ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಶಿರಸಿಯ ಇಂದಿರಾ ಕ್ಯಾಂಟೀನ್ನಲ್ಲಿ ತರಕಾರಿ ದಿನಸಿ ವಸ್ತುಗಳು ಕೊರತೆಯಾಗಿರುವ ಬಗ್ಗೆ ನಿಮ್ಮ Marikamba Digital Tv ನಿನ್ನೆ ರಿಯಾಲಿಟಿ ಚೆಕ್ ನಡೆಸಿ ವಿಸ್ತೃತ ವರದಿ ಬಿತ್ತರಿಸಿತ್ತು. ಇದೀಗ ಈ ವರದಿಯು ಬಿಗ್ ಇಂಪ್ಯಾಕ್ಟ್ ಆಗಿದ್ದು, ನಗರಸಭೆ ಪೌರಾಯುಕ್ತರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕ್ರಮ ಕೈಗೊಂಡಿದ್ದಾರೆ. ಹಾಗಾದ್ರೆ ಇವತ್ತು ಏನೇನಾಯಿತು ಎನ್ನುವ ಕುರಿತು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಎಸ್, ಇಂದಿರಾ ಕ್ಯಾಂಟೀನಲ್ಲಿ ಸಾಕಷ್ಟು ಅವ್ಯವಸ್ಥೆಗಳಿರುವ ಬಗ್ಗೆ ಪದೇ ಪದೇ ದೂರು ಕೇಳಿ ಬಂದ ಹಿನ್ನೆಲೆಯಲ್ಲಿ ನಿಮ್ಮ Marikamba Digital Tv ತಂಡ ರಿಯಾಲಿಟಿ ಚೆಕ್ ನಡೆಸುವ ನಿರ್ಧಾರಕ್ಕೆ ಬಂದಿತ್ತು. ನಿನ್ನೆ ಸಂಜೆ ಕ್ಯಾಮೆರಾದೊಂದಿಗೆ ಇಂದಿರಾ ಕ್ಯಾಂಟೀನ್ಗೆ ಎಂಟ್ರಿ ಕೊಟ್ಟ ನಮ್ಮ ಟೀಮ್ ಸಮಸ್ಯೆಗಳ ಕುರಿತು ಮಾಹಿತಿ ಸಂಗ್ರಹಿಸಿತು. ಮೊದಲು ನಮ್ಮ ಪ್ರತಿನಿಧಿ ಒಳ ಹೋದಾಗ ನಿಜಕ್ಕೂ ಶಾಕ್ ಆದಿತ್ತು. ತರಕಾರಿ, ದಿನಸಿ ಸೇರಿದಂತೆ ಆಹಾರ ತಯಾರಿಕೆಗೆ ಬೇಕಾದ ಯಾವೊಂದು ವಸ್ತುವು ಅಲ್ಲಿ ಕಾಣಿಸಲಿಲ್ಲ. ಎಲ್ಲವೂ ಖಾಲಿ ಖಾಲಿ ಹೊಡಿತಾ ಇತ್ತು. ಸಿಬ್ಬಂದಿಗಳನ್ನ ಕೇಳಿದಾಗ ಯಾವ ಮಾಹಿತಿಯನ್ನು ಬಿಟ್ಟುಕೊಡೋದಕ್ಕೆ ತಯಾರಿರಲಿಲ್ಲ. ಆದರೆ ಅಡಿಗೆ ಮೆನು ಬಗ್ಗೆ ಕೇಳಿದ್ವಿ ನೋಡಿ, ಆಗ ಒಂದೊಂದಾಗೆ ಹೊರಬಿದ್ದಿದೆ. ಇಡ್ಲಿ ಮಾಡೋದಕ್ಕೆ ಅಕ್ಕಿ ಇಲ್ಲ, ಬೇಳೆ, ತರಕಾರಿ, ಎಣ್ಣೆ ಏನು ಅಂದ್ರೆ ಏನೂ ಇರಲಿಲ್ಲ. ದಿನಸಿ ತರುವ ಅಂಗಡಿಯಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿ ಬಾಕಿ ಇರುವ ಮಾಹಿತಿಯು ಬಟಾ ಬಯಲಾಗಿತ್ತು. ಏಳು ಜನ ಸಿಬ್ಬಂದಿಗಳು ಇರಬೇಕಾದಲ್ಲಿ ಒಬ್ಬಿಬ್ಬರೇ ಸಿಬ್ಬಂದಿ ಎಲ್ಲ ಕೆಲಸವನ್ನು ಮಾಡಬೇಕಿತ್ತು. ಅಡುಗೆ ಮಾಡೋದು ಅವರೇ, ಪಾತ್ರೆ ತೊಳೆಯೋರು ಅವರೇ. ಹೀಗೆ ಒಂದಲ್ಲ ಎರಡಲ್ಲ ನೂರೆಂಟು ಸಮಸ್ಯೆಗಳು. ಈ ಎಲ್ಲ ವಿವರಗಳೊಂದಿಗೆ ನಿಮ್ಮ Marikamba Digital Tv ಅನ್ನದ ಪಾತ್ರೆ ಖಾಲಿ ಖಾಲಿ, ಅವ್ಯವಸ್ಥೆಗಳ ಕೂಪವಾದ ಶಿರಸಿಯ ಇಂದಿರಾ ಕ್ಯಾಂಟೀನ್ ಎಂಬ ಶೀರ್ಷಿಕೆ ಅಡಿಯಲ್ಲಿ ವರದಿ ಮಾಡಿತ್ತು. ಮಾಧ್ಯಮ ಪ್ರತಿನಿಧಿ ಹೋಗಿದ್ದೇ ತಡ, ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ದಿನಸಿ ವಸ್ತುಗಳು ಬಂದು ಬಿದ್ದಿತ್ತು. ಇನ್ನು ವರದಿ ಪ್ರಸಾರವಾಗಿ ಜನ ಪ್ರಶ್ನೆ ಮಾಡ್ತಾ ಇದ್ದಂತೆ ನಗರಸಭೆ ಅಧಿಕಾರಿಗಳು ಎಚ್ಚೆತ್ತು ಎಲ್ಲ ವಿವರಗಳನ್ನ ಕಲೆಕ್ಟ್ ಮಾಡಿಕೊಂಡಿದ್ರು. ಇವತ್ತು ಬೆಳ್ಳಂಬೆಳಗ್ಗೆ ನಗರಸಭೆ ಪೌರಾಯುಕ್ತ ಹಾಗೂ ಆಹಾರ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿದ್ರು. ಎಲ್ಲವನ್ನೂ ಪರಿಶೀಲಿಸಿದ ಅಧಿಕಾರಿಗಳು ಇಂದಿರಾ ಕ್ಯಾಂಟೀನ್ ನಡೆಸುತ್ತಿರುವ ಗುತ್ತಿಗೆದಾರರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಇದು ನಮ್ಮ ವಾಹಿನಿ ನಡೆಸಿದ ರಿಯಾಲಿಟಿ ಚೆಕ್ನ Big impact. ಒಂದು ವಾರಕ್ಕೆ ಅವಶ್ಯವಿರುವ ಸಾಮಗ್ರಿಗಳನ್ನು ಮುಂಚಿತವಾಗಿ ಸಂಗ್ರಹಿಸಿ ಇಟ್ಟುಕೊಳ್ಳಬೇಕು ಹಾಗೂ ಪ್ರತಿದಿನ ಉತ್ತಮ ಗುಣಮಟ್ಟದ ತರಕಾರಿಗಳನ್ನು ತಂದು ಆಹಾರ ತಯಾರಿಸತಕ್ಕದ್ದು ಎಂದು ನೋಟಿಸ್ ನೀಡಲಾಗಿದೆ. ಹಾಗೂ ನಿಯಮದಂತೆ ಆಹಾರ ವಿತರಣೆ ಕುರಿತು ಫುಟ್ಫಾಲ್ ವರದಿಯನ್ನು ಸಲ್ಲಿಸಬೇಕು ಎಂದು ಆದೇಶ ನೀಡಿದ್ದಾರೆ. ಇನ್ನು ಸ್ವಚ್ಛತೆ ಇಲ್ಲದಿರುವುದನ್ನು ಗಮನಿಸಿದ ಅಧಿಕಾರಿಗಳು ಸ್ವಚ್ಛತೆ ಕಾಪಾಡುವಂತೆ ಸಿಬ್ಬಂದಿಗಳಿಗೆ ಖಡಕ್ ವಾರ್ನ್ ಮಾಡಿದ್ದಾರೆ. ಒಂದು ವೇಳೆ ಸರಿಯಾಗಿ ನಿರ್ವಹಿಸದೇ ಇದ್ರೆ ಸೂಕ್ತ ಕ್ರಮ ಕೈಗೊಳ್ಳೋದಾಗಿ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದು ನಿಮ್ಮ ಮಾರಿಕಾಂಬಾ ಡಿಜಿಟಲ್ ಟಿವಿ ನಡೆಸಿದ ರಿಯಾಲಿಟಿ ಚೆಕ್ಗೆ ದೊರೆತ ಇಮ್ಮಿಡಿಯೇಟ್ ರಿಯಾಕ್ಷನ್. ವರದಿ ಪ್ರಸಾರವಾಗಿ ಕೆಲವೇ ಗಂಟೆಯ ಒಳಗೆ ಇಂಪ್ಯಾಕ್ಟ್ ಆಗಿದೆ. ಅಲ್ಲದೆ ಖುದ್ದು ಪೌರಾಯುಕ್ತರು ಭೇಟಿ ನೀಡಿ ನೋಟಿಸ್ ಕೊಟ್ಟಿದ್ದು ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ನಮ್ಮ ವರದಿಯ ಬಿಗ್ ಇಂಪ್ಯಾಕ್ಟ್. ನಮ್ಮ ತಂಡ ನಡೆಸಿದ ರಿಯಾಲಿಟಿ ಚೆಕ್ಗೆ ದೊರಕಿದ ಫಲಶ್ರುತಿ. ಸದಾ ಸಮಾಜಮುಖಿ ವರದಿಯನ್ನ ಬಿತ್ತರಿಸುವ ನಮ್ಮ ವಾಹಿನಿಗೆ ಜನರಿಂದಲೂ ಅಷ್ಟೇ ಉತ್ತಮ ಪ್ರಶಂಸೆ ವ್ಯಕ್ತವಾಗಿದೆ. ಅಲ್ಲದೆ ಪ್ರೋತ್ಸಾಹವೂ ದೊರಕಿದೆ. ಧನ್ಯವಾದ. Special desk, Marikamba news.